ಹರೇ ಕೃಷ್ಣ, ಎಲ್ಲರೂ ಹೇಗಿದ್ದೀರಾ? ನಾನು ಆರಾಮಾಗಿದ್ದೀನಿ, ಪರವಾಗಿಲ್ಲ. ಇವತ್ತು ಫ್ರೈಡೇ, ಬಿಸಿನೀರು ಕುಡಿತಾ ಇದ್ದೀನಿ. ಬೆಳಗ್ಗೆ ಬೆಳಗ್ಗೆನೇ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಎಲ್ಲರೂ ಆರಾಮಾಗಿದ್ದೀರಾ ಅಂದ್ಕೊಂಡು ಕಾಫಿ ಕುಡಿದು ಆಮೇಲೆ ಕೆಲಸ ಶುರು ಮಾಡೋಣ ಅಂತ ಅಂದ್ಬಿಟ್ಟು ಸ್ವಲ್ಪ ಬೀನ್ಸ್ ಕಾಳಿತ್ತು, ಅದನ್ನು ನೀರಲ್ಲಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಪಲ್ಯ ಮಾಡ್ಕೊಳ್ಳೋಣ ಅಂತ ದೋಸೆ ಇಟ್ಟಿದ್ದೆ. ಪಲ್ಯ, ಗೊಜ್ಜು, ಗ್ರೇವಿ ಏನಾದರೂ ಹೇಳ್ಬೋದು. ಸ್ವಲ್ಪ ವಾಕಿಂಗ್ ಎಲ್ಲ ಮಾಡೋಕ್ಕೆ ಶುರು ಮಾಡಿದ್ದೀನಿ. ಸ್ವಲ್ಪ ವೆಯ್ಟ್ ಗೇಯ್ನ್ ಆಗಿದ್ದೀನಿ ನಾನು, ಅದಕ್ಕೆ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಒಂದು ಹತ್ತು ನಿಮಿಷ ಟೆರಸಲ್ಲಿ ಹೋಗಿ ವಾಕಿಂಗ್ ಮಾಡ್ಕೊಂಡು ಬಂದೆ. ಜಾಸ್ತಿ ವಾಕ್ ಮಾಡೋ ಹಾಗೂ ಇಲ್ಲ, ಸುಸ್ತಾಗ್ಬಿಡುತ್ತೆ. ಹಾಗಾಗಿ ಮುಗಿಸ್ಕೊಂಡು ಬಂದು ಕಾಫಿ ಕುಡಿದು ಪಲ್ಯ ಮಾಡ್ಕೊತಾ ಇದ್ದೀನಿ. ದೋಸೆ ಹಿಟ್ಟು ಇತ್ತು ಹೇಗಿದ್ರು, ಸ್ವಲ್ಪ ಬೇಳೆ ಸಾಂಬಾರಿದೆ, ಮಧ್ಯಾಹ್ನಕ್ಕೆ ಅದೇ ಅಡ್ಜಸ್ಟ್ ಆಗುತ್ತೆ ಅಂದ್ಬಿಟ್ಟು ಪಲ್ಯ ಮಾಡ್ಕೊತಾ ಇದ್ದೀನಿ. ಆ ಕಾಳು ಮತ್ತು ಆಲೂಗಡ್ಡೆ ಎಲ್ಲ ಹಾಕ್ಬಿಟ್ಟು ಸ್ವಲ್ಪ ಗೊಜ್ಜು ಥರ ಮಾಡ್ಕೊಂಡಿದ್ದೀನಿ ದೋಸೆಗೆ. ಮಾಡಿಟ್ಬಿಟ್ಟು ಸ್ನಾನ ಮುಗಿಸ್ಕೊಂಡು ಬಂದು ಪೂಜೆ ಮಾಡಿಕೊಂಡೆ. ಇದು ನಮ್ಮ ಗಿಡದಲ್ಲೇ ಬೆಳೆದಿದ್ದು ಹೂ ಕಿತ್ಕೊಂಬಂದಿದ್ದೆ ಟೆರಸಲ್ಲಿ. ಬೆಳಗ್ಗೆ ವಾಕಿಂಗ್ ಹೋದ್ನಲ್ಲ, ಅವಾಗೆಲ್ಲ ಕಿತ್ಕೊಂಡು ಬಂದೆ. ನೋಡಿ, ದೋಸೆ ಹಾಕ್ಕೊಂಡಿದ್ದೀನಿ. ಏನೂ ಸಲಾಡ್ ಮಾಡ್ಕೊಂಡಿರಲಿಲ್ಲ ಇವತ್ತು. ದೋಸೆ ಮತ್ತು ಸೌತೆಕಾಯಿ ಇತ್ತು, ಅದನ್ನೇ ತಿನ್ಕೊಂಡಿದ್ದೀನಿ. ಈ ಥರ ಡ್ರೆಸ್ ಹಾಕ್ಕೊಂಡಿದ್ದೆ. ಇದು ರೆಡಿ ಟಾಪು ಮತ್ತು ಅದಕ್ಕೊಂದು ಲೆಗ್ಗಿನ್ ಮ್ಯಾಚ್ ಮಾಡ್ಕೊಂಡಿದ್ದೀನಿ. ಈ ಈ ಟಾಪ್ಗೆ ಎಷ್ಟೊಂದು ಪ್ಯಾಂಟ್ ಹಾಕ್ಕೋಬೋದು, ವೈಟ್ ಹಾಕ್ಕೋಬೋದು, ಪಿಂಕ್ ಹಾಕ್ಕೋಬೋದು. ಇದು ಆರೆಂಜ್ ಕಲರು, ಮೇಯ್ನ್ ಕಲರ್ ಇರೋದು. ಎಲ್ಬೋ ಸ್ಲೀವ್ ಇದೆ, ಕಾಲರ್ ಇದೆ ಫುಲ್ಲು. ನಂಗೆ ಈ ಥರ ಡ್ರೆಸ್ ಇಷ್ಟ ಆಗುತ್ತೆ. ಫುಲ್ಲು ಕುತ್ತಿಗೆವರೆಗೂ ಕಾಲರ್, ಶರ್ಟ್ ಥರ ಫುಲ್ ಇದಾಗುತ್ತೆ. ಸೆಕೆ ಏನೂ ಆಗಲ್ಲ, ತುಂಬ ದಪ್ಪ ಏನಿಲ್ಲ ಅದು ಕ್ಲಾತು, ತೆಳುನೇ ಇದೆ, ಸೆಕೆ ಏನಾಗಲ್ಲ. ಫುಲ್ಲು ಕವರ್ ಆಗುತ್ತೆ ಕುತ್ತಿಗೆವರೆಗೂ. ಒಂಥರ ಚೆನ್ನಾಗಿದೆ. ಇದು ಸ್ಟಿಚ್ ಮಾಡಿಸ್ಕೋಬೇಕು ಈ ಥರದ್ದು ಅಂತ ಅನ್ನಿಸ್ತು. ಬಟ್ಟೆ ತೊಗೊಂಡಾಗ ಸ್ಟಿಚ್ ಮಾಡಿಸ್ಕೋಬೇಕು. ನೋಡಿ, ಈ ಥರ ಶರ್ಟ್ ಥರ ಕಾಲರ್ ಕುತ್ಕೊಳ್ಳುತ್ತೆ, ಕ್ಲೀನಾಗಿ ಕವರ್ ಆಗುತ್ತೆ ಕುತ್ತಿಗೆ ಎಲ್ಲ. ಈ ಥರದೇ ಇಷ್ಟ ಆಗುತ್ತೆ. ಈಗ ಡೀಪ್ ಹಾಕ್ಕೊಳ್ಳೋಕ್ಕೂ ಬೇಜಾರಾಗುತ್ತೆ. ಬ್ಲೌಸೆಲ್ಲ ಡೀಪ್ ಹಾಕ್ಕೊಂಡು ಹಾಕ್ಕೊಂಡು ಡ್ರೆಸ್ಸು ಡೀಪ್ ಹಾಕ್ಕೊಳ್ಳೋಕ್ಕೂ ಒಂಥರ ಅನಿಸುತ್ತೆ. ಆಲ್ಮೋಸ್ಟು ರೆಡಿ ಡ್ರೆಸ್ಸೆಲ್ಲ ಹೀಗೆ ಇರುತ್ತೆ ಅನ್ಕೋತೀನಿ. ಈ ಥರನೇ ಇಷ್ಟ ಆಗುತ್ತೆ. ನಾನು ಲ್ಯಾಬಿಗೆ ಹೋಗಬೇಕಿತ್ತು, ಹೋಗಿ ಬಂದೆ. ಸಂಜೆ ಸಂತೆಗೆ ಹೋಗಿದ್ವಿ ನಾನು ನನ್ನ ಮಗ. ಲ್ಯಾಬಿಂದ ಬಂದ ಮೇಲೆ ಮಳೆ ಸೋನೆ ಬರಂಗೆ ಬರ್ತಾಯಿತ್ತು. ಹಾಗಾಗಿ ಏನೇನು ಕ ಸಿಗುತ್ತೋ ಮುಂದೆನೇ ತೊಗೊಂಡು ಬಂದುಬಿಟ್ವಿ. ಕೊತ್ತಂಬರಿ ಸೊಪ್ಪು, ಕರಿಬೇವು, ಪುದೀನ ಮತ್ತು ಟೊಮ್ಯಾಟೊ, ಈರುಳ್ಳಿ ಎಲ್ಲ ಬೇಕಿತ್ತು. ಎಲ್ಲದೂ ಕೆ ಜಿ ನಲ್ವತ್ತು, ಕೆ ಜಿ ನಲ್ವತ್ತು ಅಂತಿದ್ದರು. ಟೊಮೆಟೊ ಮಾತ್ರ ಇಪ್ಪತ್ತು ರೂಪಾಯಿ ಕೆ ಜಿ ಇತ್ತು. ಒಂದು ಅರ್ಧ ಅರ್ಧ ಕೆ ಜಿ ತೊಗೊಂಡು, ಸೌತೆಕಾಯಿ ಬೇಕೇ ಬೇಕು ಡೈಲಿ ಇದು ಮಾಡೋದಕ್ಕೆ, ಅದಕ್ಕೆ ಸೌತೆಕಾಯಿ ತೊಗೊಂಡು ಬಂದೆ. ಆಮೇಲೆ ಪಪ್ಪಾಯ ಬೇಕಿತ್ತು. ಅದು ಹಳ್ಳಿಯವ್ರು ಮಾರ್ತಿರ್ತಾರಲ್ಲ, ಒಂಥರ ಚೆನ್ನಾಗಿರುತ್ತೆ, ಅದಕ್ಕೆ ನಾಟಿ ಹಣ್ಣು ತೊಗೊಂಬಂದೆ. ಅದಾದಮೇಲೆ ಚಿಕನ್ದು ಗ್ರೇವಿ ಮಾಡಿ ಚಪಾತಿ ಮಾಡ್ಕೊಂಡಿದ್ದೆ ರಾತ್ರಿ ಊಟಕ್ಕೆ. ಇದು ಸ್ವಲ್ಪ ಮಂಗ್ಳೂರು ಥರ ಸುಕ್ಕ ಥರನೂ ಮಾಡ್ಕೋಬೋದು, ಮಂಗ್ಳೂರು ಸುಕ್ಕ ಥರ. ಬೇಕು ಅಂದರೆ ರೆಸಿಪಿ ಹಾಕ್ತೀನಿ, ಶೂಟ್ ಮಾಡ್ಕೊಂಡಿಲ್ಲ, ನೆಕ್ಸ್ಟ್ ಯಾವಾಗಾರು ಮಾಡಿ ನಾನು ಹಾಕ್ತೀನಿ. ಕಮೆಂಟ್ ಮಾಡಿ ಬೇಕು ಅಂದರೆ. ನನ್ನ ಮಗನಿಗೂ ಚಪಾತಿ ರೆಡಿ ಮಾಡಿಟ್ಟಿದ್ದೀನಿ, ಅವ್ನು ಜಿಮ್ಗೆ ಹೋಗಿದ್ದ. ನಂದು ಹೊಸ ಬ್ಲೌಸು ಸ್ಟಿಚ್ ಮಾಡಿಸ್ಕೊಂಡು ಕೊಟ್ಟಿದ್ದೀನಿ ಅಂತ ಹೇಳಿದ್ನಲ್ಲ, ಅದನ್ನು ತೊಗೊಂಬಂದಿದ್ದೆ. ಹೇಗಿದೆ ಅಂದ್ಬಿಟ್ಟು ಡಿಸೈನ್ನ ನಿಮ್ಮ ಮುಂದೆ ತೋರಿಸ್ತಿದ್ದೀನಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ.
ಇದು ನೀವು ನೋಡಿರ್ತೀರಾ ಸ್ಯಾರಿ, ಇದರಲ್ಲಿ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಒಂದು ವಿಡಿಯೋ ಮಾಡಿದ್ವಿ, ಅದರಲ್ಲಿ ನೋಡಿದ್ದೀರಾ. ಇದು ಎಲ್ಲೋ ಮತ್ತು ಗ್ರೀನ್ ಕಾಂಬಿನೇಷನ್ದು ಫುಲ್ ವಿಡಿಯೋ, ಫುಲ್ ಸ್ಯಾರಿ ವಿಡಿಯೋನ ನಾನು ಅದರಲ್ಲಿ ಹಾಕಿದ್ದೀನಿ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಒಮ್ಮೆ ಚೆಕ್ ಮಾಡಿ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ತೊಗೊಂಡಿದ್ದು ಸ್ಯಾರಿ, ಫುಲ್ ಸಾಫ್ಟ್ ಇದೆ. ಅದಕ್ಕೆ ಬ್ಲೌಸು ಬಾರ್ಡ್ರ್ ಕಲರ್ ಗ್ರೀನ್ ಬಂದಿತ್ತು ನೋಡಿ. ಈ ಥರ ಫ್ರಂಟು ಬಾಕ್ಸ್ ಡಿಸೈನ್ ಮಾಡಿಸ್ಕೊಂಡಿದ್ದೀನಿ. ಫ್ರಂಟಲ್ಲಿ ಕಾಣ್ತಿದೆ ಅನ್ಕೋತೀನಿ. ಫ್ರಂಟಲ್ಲಿ ಬಾಕ್ಸ್ ಈ ಥರ, ಬ್ಯಾಕು ಫುಲ್ ಕವರ್ ಆಗುತ್ತೆ. ಕೆಳಗಡೆ ಟ್ಯಾಸಲ್ಸ್ ಹೀಗೆ ಬಂದಿದೆ. ಇಲ್ಲಿ ಪೋಟ್ಲಿ ಬಟನ್ನು, ಸ್ಯಾರಿದು ಪೋಟ್ಲಿ ಬಟನ್, ಸ್ಯಾರಿ ಕಲರ್ ಏನಿದೆಯೋ ಯೆಲ್ಲೋ ಕಲರು ಅದರದ್ದು ಪೋಟ್ಲಿ ಬಟನ್ ಹಾಕಿಸ್ಕೊಂಡಿದ್ದೀನಿ. ಎರಡು ಟ್ಯಾಸಲ್ನ ನಾನು ಕಟ್ಟೋ ಥರ ಮಾಡ್ಕೊಂಡಿದ್ದೀನಿ, ಒಂದು ಮತ್ತು ಇದೊಂದು ಎರಡು. ಇಲ್ಲಿ ಸೈಡಲ್ಲಿ ಎರಡು ಟ್ಯಾಸಲ್ ಬರುತ್ತೆ ನೋಡಿ, ಕಾಣ್ತಿದೆ ಅಲ್ವಾ ಈ ಥರ. ಇದು ಟ್ಯಾಸಲು ಸ್ಯಾರಿ ಕಲರಲ್ಲಿ ಟ್ಯಾಸಲ್ ಇದು ಹಾಕಿಸ್ಕೊಂಡಿದ್ದೀನಿ, ಪೋಟ್ಲಿ ಬಟನ್ನು. ಈ ಟ್ಯಾಸಲ್ ಬಂದು ಡಬಲ್ ಕಲರಲ್ಲಿ ಹಾಕ್ಕೊಟ್ಟಿದ್ದಾರೆ. ಆಮೇಲೆ ಇದು front button padded blouse, cream colour, cream ಅಂದರೆ ಬೇಗಿ ಕ್ರೀಮ್, ಪಿಂಕು ಮತ್ತು ಯೆಲ್ಲೋ ಕಲರು ಎಲ್ಲ ಪ್ರಿಂಟ್ಸ್ ಇದೆ, ಪಿಂಕು ರೆಡ್ಡು ಯೆಲ್ಲೋ ಎಲ್ಲ. ಆಮೇಲೆ ಇದಕ್ಕೂ ಸ್ಯಾರಿ ಟ್ಯಾಸಲ್ಸ್ ಅದರಲ್ಲೇ ಬಂದಿದೆ ಸ್ಯಾರಿಗೆ. ಈ ಥರ ಕಾಟನ್ ಸ್ಯಾರಿ, ಫುಲ್ ಸಾಫ್ಟು, ಇದು ಆಫೀಷಿಯಲಿಗೆಲ್ಲ, ಆಫೀಸ್ ವರ್ಕಿಗೆಲ್ಲ ಚೆನ್ನಾಗಿರುತ್ತೆ. ಕ್ರೀಮ್ ಕಲರ್ ಕಾಟನ್ ಸ್ಯಾರಿ. ಅದಕ್ಕೆ ಬ್ಲೌಸ್ ಬಂದು ಆರೆಂಜ್ ಕಲರ್ ಬಂದಿತ್ತು, ಆರೆಂಜ್ ಕಲರ್ ಬ್ಲೌಸ್ ಪೀಸು. ಅದು ಅಷ್ಟೇ ನಾನು ಎಲ್ಬೋ ಸ್ಲೀವ್ ಸ್ಟಿಚ್ ಮಾಡಿಸ್ಕೊಂಡಿದ್ದೀನಿ. ಫ್ರಂಟಲ್ಲಿ ರೌಂಡ್ ನೆಕ್ಕು, ಫ್ರಂಟಲ್ಲಿ ರೌಂಡ್ ನೆಕ್ಕು ಈ ಥರ ಪೈಪಿಂಗ್ ಕೊಟ್ ಕೊಡಿಸ್ತಿದ್ದೀನಿ. ಆಮೇಲೆ ಬ್ಯಾಕಲ್ಲಿ ಈ ಥರ ಸ್ಯಾರಿದು ಪೀಸ್ನ ಕಟ್ ಮಾಡಿಸಿ ಇಲ್ಲಿ ಕೆಳಗಡೆ ಕೊಡಿಸಿದ್ದೀನಿ ಈ ಥರ. ಇಲ್ಲಿ ಹೀಗೆ ಇದು ಕೂಡ padded blouse. Back full deep ಇರೋದ್ರಿಂದ ನಾನು ಪ್ಯಾಡೆಡ್ ಹಾಕಿಸ್ಕೊಂಡಿದ್ದೀನಿ. ಫ್ರಂಟ್ ಬಟನ್, ಇದು ಫ್ರಂಟ್ ಬಟನು. ಈ ಆರೆಂಜು ಮತ್ತು ಕ್ರೀಮ್ ಕಲರ್ ಕಾಂಬಿನೇಷನ್ ಸಕ್ಕತ್ತಾಗಿದೆ ಹಾಕ್ಕೊಂಡಾಗ. ನಾನು ಸಿಲ್ಕು ಇದು ಅಕ್ಕ ಕೊಡಿಸಿದ್ದು. ಇದು ಸ್ವಲ್ಪ ಆಕ್ವಾ ಬ್ಲೂ ಕಲರ್ ಬರುತ್ತೆ. ಮತ್ತು ಇದು green border, gold colour, sorry gold colour border. ಇದು ಪರ್ಪಲ್ ಕಲರಲ್ಲಿ, ಪರ್ಪಲ್ ಶೇಡಲ್ಲಿ ಸೆರಗು ಬಂದಿದೆ. ಈ ಸೆರಗು ಏನಿದೆಯೋ ಅದೇ ಕಾಂಬಿನೇಷನ್ನಲ್ಲಿ ಬ್ಲೌಸ್ ಇರೋದು ನೋಡಿ. ಗೋಲ್ಡ್ ಕಲರ್ ಬಾರ್ಡ್ರು, ಪರ್ಪಲ್ ಸೆರಗು. ಇದು ಆಕ್ವಾ ಬ್ಲೂ ಕಲರ್ ಸ್ಯಾರಿ. ಮೇಲೆಲ್ಲ ಗೋಲ್ಡ್ದು ಬುಟ ಬುಟ, ಅಂದರೆ ದೊಡ್ಡ ದೊಡ್ಡ ಬುಟ ಬುಟ ಅದು ಡಿಸೈನ್ ಬಂದಿದೆ. ಇದನ್ನೇ ನಾನು ತೋರಿಸಿರ್ಲಿಲ್ಲ ಲಾಸ್ಟ್ ಟೈಮ್ ತೋರಿಸುವಾಗ. ಇದು ಚೆನ್ನಾಗಿದೆ, ಸಾಫ್ಟ್ ಸ್ಯಾರಿ. ಇದು ಲಾಸ್ಟ್ ಟೈಮ್ ನಾನು ಗಣೇಶ ಹಬ್ಬಕ್ಕೆ ಅಕ್ಕ ಮನೆಗೆ ಹೋದಾಗ ಅಕ್ಕ ಕೊಡಿಸಿದ್ದು ನನಗೆ, ಚೆನ್ನಾಗಿ ಕಾಣುತ್ತೆ ಅಂದ್ಬಿಟ್ಟು. ಆ್ಯಕ್ಚುಲಿ ಈ ಕಲರ್ ಇರಲಿಲ್ಲ ನನ್ನ ಹತ್ರ. ಈ ಸ್ಯಾರಿಗೆ ಬ್ಲೌಸ್ ಬಂದು ಈ ಥರ ವರ್ಕ್ ಬ್ಲೌಸ್ ಮಾಡಿಸ್ಕೊಂಡಿದ್ದೀನಿ. ಮಿಷಿನ್ ವರ್ಕು, ಹ್ಯಾಂಡ್ ವರ್ಕ್ ನಾನು ಮಾಡಿಸ್ಕೊಂಡಿಲ್ಲ, ಹೆವಿ ಆಗಿಬಿಡುತ್ತೆ ಅಂತ ನಾನು ಹ್ಯಾಂಡ್ ವರ್ಕ್ ಮಾಡಿಸ್ಕೊಳ್ಳಲ್ಲ. ಆ್ಯಕ್ಚುಲಿ ಮಿಷಿನ್ ವರ್ಕ್ ಹೆಚ್ಚಾಗಿ ಮಾಡಿಸ್ಕೊಳ್ಳೋದು. ಈ ಥರ ಬ್ಯಾಕು ಈ ಥರ ಮಾಡಿಸ್ಕೊಂಡಿದ್ದೀನಿ ಫುಲ್ಲು. ಆಮೇಲೆ ಫ್ರಂಟು ಈ ಥರ. ಇದು ಕೂಡ ಸೇಮ್ ಸ್ವೀಟ್ ಹಾರ್ಟ್ ನೆಕ್ಕು, ಜೊತೆಗೆ ಸೈಡಲ್ಲಿ ಈ ಥರ ಎಂಬ್ರಾಯ್ಡ್ರು. ಮಾಮೂಲಿ ಎಲ್ಲದಕ್ಕೂ ಬರುತ್ತಲ್ಲ ವರ್ಕು ಒಂದು ಸೈಡು, ಆ ಥರ. ಸ್ಲೀವಲ್ಲಿ ಬುಟ ಬುಟ ಇದೆ, ಫ್ಲವರ್ ಬುಟ ಬುಟ. ಸ್ಯಾರಿ ಕಲರ್ನ ಮ್ಯಾಚ್ ಮಾಡಿ ವರ್ಕ್ ಮಾಡಿದ್ದಾರೆ. ಇಲ್ಲೂ ಕೂಡ ಸ್ಯಾರಿ ಇದಕ್ಕೆ ನಾನು ಇಲ್ಲಿ ಬಾರ್ಡ್ರ್ ಹಚ್ಚುತ್ತಾರೆ ಅಂದ್ಕೊಂಡಿದ್ದೆ, ಇಲ್ಲ ಬಾರ್ಡ್ರ್ ಹಚ್ಚಿಲ್ಲ. ಇಲ್ಲೂ ಕೂಡ ಸಿಂಗಲ್ ಬುಟ ಬುಟ ಮಾಡಿ ಇದು ಡಿಸೈನ್ ನಾನೇ ಹೇಳಿ ಮಾಡಿಸ್ಕೊಂಡಿರೋದು. ಸೇಮು ಆಕ್ವಾ ಬ್ಲೂನೇ ಇದನ್ನು ಸೇಮ್ ನನಗೆ ಯಾವ್ದು ಕೊಡ್ಸಿತ್ತು ಅಕ್ಕನೂ ಅದೇ ಥರ ತಗೊಂಡಿತ್ತು. ಬಟ್ ನಂದು ಗೋಲ್ಡ್ ಪ್ರಿಂಟು ಚಕ್ಸ್ ಇದರಲ್ಲಿದೆ ನೋಡಿ, ಇಲ್ಲಿ ಕಾಣುತ್ತೆ, ಹೀಗೆ ಕಾಣುತ್ತೆ. ಅಕ್ಕಂದು ಈ ಥರ ಸಿಲ್ವರ್ ಸಿಲ್ವರ್ ಪುಟ್ಟ ಪುಟ್ಟ ಸಿಲ್ವರ್ ಜರಿ ಈ ಥರ. ಇದು ಅಷ್ಟೇ ಸ್ವಲ್ಪ ಲೈಟ್ ಇದ್ರ ಥರ ಕಾಣುತ್ತೆ ನೋಡೋದಕ್ಕೆ, ಆದರೆ ಕಲರ್ ಚೆನ್ನಾಗಿದೆ. ಈ ಸ್ಯಾರಿ ಸೆರಗು ಇದು ಅಷ್ಟೇ ಪರ್ಪಲಲ್ಲಿ ಇಬ್ರಿಗೂ ಸೇಮ್ ಇರಲಿ ಅಂತ ತಗೊಂಡಿದ್ದಾರೆ, but design change, same colour. Blouse ಪರ್ಪಲಲ್ಲೇ ಬಂದಿದೆ ಇದಕ್ಕೆ. ಅವಳಿಗೆ ಬ್ಲೌಸ್ನ ನಾನು ಈ ಥರ ಸ್ಟಿಚ್ ಮಾಡಿಸಿದ್ದೀನಿ. ಅಂದರೆ ಇದು ಸ್ವಲ್ಪ ಲೈಟ್ ಹಾಕೊಂಡು ನಾನು ಸ್ವಲ್ಪ ಡಾರ್ಕ್ ಆಕ್ವಾ ಬ್ಲೂ. ಅಂದರೆ ಅವಳು ಸ್ವಲ್ಪ ಹಾಫ್ ಸ್ಲೀವ್ನ ಇಷ್ಟಪಡ್ತಾಳೆ, ಎಲ್ಬೋ ಸ್ಲೀವ್ ಇಷ್ಟ ಆಗಲ್ಲ ಅವಳಿಗೆ. ಅದಕ್ಕೆ ಬಾರ್ಡರ್ ಮಾತ್ರ ಹಾಕ್ಸಿದ್ದೀನಿ. ಇಲ್ಲಿಗೆ ಸೈಡಲ್ಲಿ ಎಂಬ್ರಾಯ್ಡ್ರಿ ಮಾಡಿಸಿಲ್ಲ ಇದಕ್ಕೆ, ಇದು ಬ್ಯಾಕ್ ಅಷ್ಟೇ ಎಂಬ್ರಾಯ್ಡ್ರು, ಹ್ಯಾಂಡ್ ಹ್ಯಾಂಡ್ ಅಲ್ಲ, ಇದು ಕೂಡ ಮಿಷಿನೇ. ಇಲ್ಲಿ ಬಾರ್ಡ್ರು ಏನು ದೊಡ್ಡದಾಗಿತ್ತಲ್ಲ ಅದನ್ನು ಇಲ್ಲಿ ಬಾರ್ಡ್ರು ಅಟ್ಯಾಚ್ ಮಾಡಿಸಿದ್ದೀನಿ. ಅವಳಿಗೆ ಇಲ್ಲಿ ವರ್ಕ್ ಮಾಡಿಸಿಲ್ಲ, ಹಿಂಭಾಗ ವರ್ಕ್ ಮಾಡಿಸಿಲ್ಲ, ಫ್ರಂಟು ವರ್ಕ್ ಮಾಡಿಸಿಲ್ಲ, ಅದೇ ಬಾರ್ಡ್ರನ್ನ ಇಲ್ಲಿ ಅಟ್ಯಾಚ್ ಮಾಡಿಸಿದ್ದೀನಿ ಫ್ರಂಟಿಗೆ. ಇಲ್ಲೇನು ವರ್ಕ್ ಮಾಡಿಸಿಲ್ಲ. ಈ ಡೈಮಂಡ್ ಶೇಪಲ್ಲಿ ಬರುತ್ತೆ ಅವಳದು ಫ್ರಂಟು ನೋಡಿ, ವಿ ಅಥವಾ ಡೈಮಂಡ್ ಶೇಪ್ ಅಂತ ಅನ್ಕೋಬೋದು, ಆ ಥರ ಬರುತ್ತೆ. ಇಲ್ಲೇನು ವರ್ಕ್ ಮಾಡಿಸಿಲ್ಲ. ಇದು ಎರಡೂ ಸೈಡ್ ಬಾರ್ಡ್ರು ಕೊಡ್ಸಿದ್ದೀನಿ. ಇಲ್ಲೇ ಬ್ಲೌಸಲ್ಲೇ ಡಿಫ್ರೆನ್ಸ್ ಗೊತ್ತಾಗುತ್ತೆ ನೋಡಿ ನಿಮಗೆ. ಅಕ್ಕೊಂದು ಸ್ವಲ್ಪ ಸ್ವಲ್ಪ ಡಾರ್ಕ್ ಕಲರು, ಅಂದರೆ ಸ್ಯಾರಿ ಬ್ಲೌಸ್ ಮಾತ್ರ ಸೇಮ್ ಕಲರ್ ಇದೆ, ಸ್ಯಾರಿ ಆ ಥರ ಬಂದಿದೆ ನೋಡಿ. ಫುಲ್ಲು ನೋಡಿ ಈ ಥರ ಕವರ್ ಆಗುತ್ತೆ. ಕೆಳಗಡೆ ಒಂದು ಚೂರು ಅಂದರೆ ಚೂರೇ ಚೂರು ಈ ಥರ ಇಲ್ಲಿ ಬೋ ಬರುತ್ತೊಂದು, ಹಾಕ್ಕೊಂಡಾಗ ಇದು ಕೂರುತ್ತೆ ಕರೆಕ್ಟಾಗಿ. ಇಲ್ಲಿ ಈ ಥರ ಐರನ್ ಇಲ್ಲ, ವಾಶ್ ಮಾಡಿ ಹಿಂಗೆ ಮಾಡಿಸಿಟ್ಟಿದ್ನಲ್ಲ ಅದನ್ನು ತೆಗೆದು ತೋರಿಸ್ತಿದ್ದೀನಿ ಅಷ್ಟೇ ನೋಡಿ. ಈ ಥರ ಹಾಕ್ಕೊಂಡಾಗ ಕ್ಲೀನಾಗಿ ಕೂರುತ್ತೆ. ಇದು ಫುಲ್ ಬ್ಯಾಕು ಕವರ್ ಆಗುತ್ತೆ, ಚಳಿ ಟೈಮಿಗೆ ಚೆನ್ನಾಗಿರುತ್ತೆ. ಸರಿ, ಇದೇನು ಹಿಂಸೆ ಅನಿಸಲ್ಲ, ಸಾಫ್ಟ್ ಇದೆಯಲ್ಲ ಹಂಗಾಗಿ ಹಾಕ್ಕೋಬೋದು, ಯಾವುದೂ ಇರಿಟೇಟ್ ಅಂತ ಅನ್ಸಲ್ಲ. ಇದು ಕೂಡ ಎಲ್ಬೋನೆ. ನಾನು ಸ್ವಲ್ಪ ಜಾಸ್ತಿ ಎಲ್ಬೋ ಹಾಕೋತೀನಿ, ಅಕ್ಕಂಗೆ ಎಲ್ಬೋ ಸ್ಲೀವ್ ಇಷ್ಟ ಆಗಲ್ಲ. ಅವಳು ಸ್ವಲ್ಪ ಶಾರ್ಟ್ ಹಾಕ್ಕೊಳ್ಳೋದಕ್ಕೆ, ಮೆಗಾ ಸ್ಲೀವ್ ಹಾಕ್ಕೊಳ್ಳೋದಕ್ಕೆ ಇಷ್ಟಪಡ್ತಾಳೆ, ಹಂಗಾಗಿ ಅವಳಿಗೆ ಮೆಗಾ ಸ್ಲೀವು. ಇದು ಅವಳದು ಮೆಜರ್ಮೆಂಟ್ ಬ್ಲೌಸು ನೋಡಿ. ಇದು ಕೂಡ ಅವಳದು ಎಲ್ಬೋನೆ, ಯಾವುದು ಇದಿಲ್ಲ, ಎಲ್ಬೋ ಅಲ್ಲ ಮೆಗಾ. ನಂದು ಎಲ್ಬೋ ಸ್ಲೀವ್. ಯಾವುದು ಬ್ಲೌಸ್ ಇಷ್ಟ ಆಯಿತು ನಿಮಗೆ? ಇದು ಕೂಡ ಅವರೇ ಸ್ಟಿಚ್ ಮಾಡಿಕೊಟ್ಟಿದ್ದು. ಆ್ಯಕ್ಚುಲಿ ಒನ್ ಮೀಟ್ರು ತೊಗೊಂಡಿದ್ದೆ ನಾನು ಇದು. ಈ ಬ್ಲೌಸ್ ಹೊಲ್ಸ್ಕೊಳ್ಳೋಕ್ಕೆ ನಾನು ಒನ್ ಮೀಟ್ರು ಕ್ಲಾತ್ ಇತ್ತು, ಅದನ್ನು ತೊಗೊಂಡು ಸ್ಟಿಚ್ ಮಾಡಿಸ್ಕೊಂಡಿದ್ದು. ನನಗಿದು ಈ ಡಿಸೈನ್ ನಾನೇನು ಹೇಳಿರಲಿಲ್ಲ ಅವ್ರಿಗೆ, ಇದು ಅವರೇ ಸೆಲೆಕ್ಷನ್ ಮಾಡಿ ಸ್ಟಿಚ್ ಮಾಡಿಕೊಟ್ಟಿರೋದು. ಇದನ್ನು ನಾನು ಹೇಳಿರಲಿಲ್ಲ ನೋಡಿ. ಈ ಸಲ ಹೊಲ್ಸ್ಕೊಂಡಿದ್ದೆಲ್ಲ ಡಿಸೈನು ನನ್ನದೇ ಸೆಲೆಕ್ಷನ್ನು, ನಾನು ಹೇಳಿದ ಥರನೇ ಹೊಲ್ದು ಕೊಟ್ಟಿದ್ದಾರೆ.
ಹೊಸೊಬ್ರು ಯಾರಾದರೂ ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಅವರು ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಲಿಕ್ಕೆ ಹೇಳಿ, ಸ್ಕಿಪ್ ಮಾಡದೆ ವಿಡಿಯೋ ನೋಡಿ, ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನನ್ನ ಪರವಾಗಿ ನೀವೇ ಹೇಳಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಲಿಕ್ಕೆ. ನನ್ನ ಬ್ಲೌಸ್ ಡಿಸೈನ್ ಹೇಗಿತ್ತು ಕಮೆಂಟ್ ಮಾಡಿ, ಯಾವ್ದು ಇಷ್ಟ ಆಯಿತು ಅದನ್ನು ಹೇಳಿ. Thank you for watching.